ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಗಳವಿಲ್ಲದ ಸಂಸಾರ ನಿಮ್ಮದಾಗಬೇಕೆ? ಅಂದರೆ ಜಗಳವಾಡದಂತೆ ಅಥವಾ ಜಗಳವೇ ಇಲ್ಲದಂತೆ ಬದುಕುವುದು ಹೇಗೆ ಅನ್ನೋದರ ಬಗ್ಗೆ ನಿಮಗೆ ಒಂದಿಷ್ಟು ಟಿಪ್ಸನ್ನು ನೀಡ್ತಾ ಇದ್ದೇನೆ. ಗಮನವಿಟ್ಟು ಕೇಳಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸರಿ ಸ್ನೇಹಿತರೆ, ಮೊನ್ನೆ ಹೀಗೆ ನಡೆದುಕೊಂಡು ಬರುತ್ತಿರುವಾಗ ಸ್ವಲ್ಪ ದೂರದಲ್ಲಿ ಗಂಡ ಹೆಂಡತಿ ಇಬ್ಬರ ಜಗಳ ತಾರಕಕ್ಕೇರಿತ್ತು. ಆಚೀಚಿನ ಮನೆಯ ಹೆಂಗಸರು ಗಂಡಸರು ಈ ಸನ್ನಿವೇಶವನ್ನು ನಿಂತು ನೋಡ್ತಾ ಇದ್ರು. ಆ ಜಗಳ ಎಷ್ಟರ ಮಟ್ಟಿಗೆ ಎಂದರೆ ನಾನೇ ಫಸ್ಟ್ ನಾನೇ ಫಸ್ಟ್ ಎಂಬಂತೆ ಕೈಗೆ ಸಿಕ್ಕಿದ್ದನ್ನೇ ಒಬ್ಬರಿಗೊಬ್ಬರು ಎಸೆಯುತ್ತಿದ್ದರು. ಅವರ ಹರೆಯದ ಇಬ್ಬರು ಮಕ್ಕಳು ಅಕ್ಕಪಕ್ಕದವರು ನೋಡುತ್ತಿರುವುದನ್ನು ನೋಡಿ ಅವಮಾನದಿಂದ ತಲೆ ತಗ್ಗಿಸಿದ್ದರು. ಆದರೆ ಗಂಡ ಹೆಂಡತಿಯರಿಗೆ ಅದರ ಪರಿವೇ ಇಲ್ಲದ ಹಾಗೆ ಅವರಿಬ್ಬರು ವಾಚಾಮಗೋಚರ ಬೈದುಕೊಳ್ಳಲು ಶುರು ಮಾಡಿದ್ದರು. ಅವರ ಜಗಳಕ್ಕೆ ಕಾರಣ ಇಷ್ಟೇ, ಹೆಂಡತಿ ಮಾಡಿದ ಸಾರಿಗೆ ಉಪ್ಪು ಕಡಿಮೆಯಾಗಿ ಗಂಡನಿಗೆ ಅದು ಏನೋ ಜಗಳಕ್ಕೆ ಒಂದು ಕಾರಣ ಅನಿಸಿರಬೇಕು. ಒಂದಷ್ಟು ಸಮಾಧಾನದಿಂದ ಹೇಳಬಹುದಿತ್ತು, ಅಥವಾ ಹೆಂಡತಿಗೂ ಕೂಡ ಸಮಾಧಾನದಿಂದ ಏನಾದರೂ ಮಾತನಾಡಬಹುದಿತ್ತು. ಆದರೆ ಎಲ್ಲರ ಮನೆಯ ದೋಸೆ ತೂತು. ಹೌದು, ಕಲೆ ಇಲ್ಲದ ಚಂದಮನಿಲ್ಲ, ಜಗಳವಿಲ್ಲದ ಹೆಂಡತಿಯರಿಲ್ಲ. ಹಾಗೆಂದು ಮಾಡುತ್ತಿರುವ ಜಗಳವನ್ನು ಬಹಿರಂಗಗೊಳಿಸಿ ಇನ್ನೊಬ್ಬರಿಗೆ ಮನರಂಜನೆ ಕೊಡುವುದು ಅಥವಾ ಇನ್ನೊಬ್ಬರ ಮೂಡು ಹಾಳು ಮಾಡುವುದು ಏಕೆ ಮಾಡಬೇಕು? ಈ ಜಗಳ ನೋಡುತ್ತಿದ್ದಂತೆ ಖ್ಯಾತ ಮನಃಶಾಸ್ತ್ರಜ್ಞರಾದ ಡಾಕ್ಟರ್ ಎರಿಕ್ಸನ್ ಅವರ ಆರು ಸ್ವರ್ಣ ಸೂತ್ರಗಳ ನೆನಪು ಬಂತು. ಈ ಸ್ವರ್ಣ ಸೂತ್ರಗಳು ಯಾವುದು ಅಂತ ನಾವೀಗ ನೋಡೋಣ. ಈ ಆರು ಸೂತ್ರಗಳು ಸ್ವರ್ಣದಂತಹ ಸೂತ್ರಗಳು, ಬಂಗಾರದಂತಹ ಸೂತ್ರಗಳು ಯಾವುದಂತ ನೋಡುವ. ಮೊದಲನೇದಾಗಿ ಸಾರಿ, ಕ್ಷಮಿಸಿ. ಎರಡನೇದು thank you. ಮೂರನೇದು will you please. ನಾಲ್ಕನೇದು what is your opinion. ಐದನೇದು you did a good job. ಆರನೇದು I admit I made a mistake. ಹೌದು, ಇದು ಆರು ಸೂತ್ರಗಳು, ಬಂಗಾರದಂತಹ ಆರು ಸೂತ್ರಗಳು. ಈ ಆರು ಸೂತ್ರಗಳಲ್ಲಿ ಇರುವಂತಹ ವೈಶಿಷ್ಟ್ಯವೇನೆಂದರೆ, ಮೊದಲ ಸೂತ್ರ ಇದೆ ಅಲ್ಲ, ಯಾವುದು? ಸಾರಿ ಅನ್ನುವಂಥದ್ದು. ಅದರಲ್ಲಿ ಇರುವಂಥದ್ದು ಒಂದು ಪದ. ಎರಡನೇ ಸೂತ್ರದಲ್ಲಿ thank you, ಎರಡು ಪದಗಳು ಹೀಗೆ ಹೀಗೆ ಎರಡು ಪದಗಳು ಇದೆ. ಹೀಗೆ ಆರನೆಯ ಸೂತ್ರದಲ್ಲಿ ಆರು ಪದಗಳಿವೆ. ನೀವಲ್ಲಿ ಗಮನಿಸಬಹುದು. ಯಾವುದು? I admit I made a mistake ಅಂದರೆ ಆರು ಪದಗಳಿವೆ. ಈ ಆರು ಸೂತ್ರಗಳನ್ನು ಅನುಸರಿಸುವವರಿಗೆ ಜೀವನದಲ್ಲಿ ಯಶಸ್ಸು ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ.
ಅಂತ ಎರಿಕ್ಸನ್ ಎಲ್ಲರಿಗೂ ಹೇಳ್ತಾನೆ. ಹೌದು, ಸಾರಿ ಎಂದು ಹೇಳುವುದರಿಂದ ಎಷ್ಟೆಲ್ಲ ಕಲಹಗಳನ್ನು, ಎಷ್ಟೆಲ್ಲ ಜಗಳಗಳನ್ನು, ಎಷ್ಟೆಲ್ಲ ಏನೆಲ್ಲ ಆಗ್ತದೋ ಅದೆಲ್ಲವನ್ನು ಈ ಕಲಹಗಳನ್ನು ತಡೆಗಟ್ಟಬಹುದು ಎನ್ನುವುದು ಅನುಭವದಿಂದಲೇ ಅರ್ಥವಾಗುವಂಥದ್ದು. ಇಂತಹ ಅನುಭವಗಳು ನಮ್ಮ ಜೀವನದಲ್ಲಿ ನಡೆದಾಗ ಈ ಸಾರಿ ಅನ್ನುವಂಥ ಈ ಶಬ್ದ ಇದೆ ಅಲ್ಲ, ನಮ್ಮ ಜೀವನದಲ್ಲಿ ಆಗುವಂಥ ಏನು ಗಲಾಟೆ ಏನು ನಡೀತದೋ, ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ಗಂಡ ಹೆಂಡತಿಯರಲ್ಲಿ ಅದು ಡೈವೋರ್ಸ್ ಮಟ್ಟಕ್ಕೂ ಹೋಗುವಂಥದ್ದಿದೆ. ಈ ಒಂದು ಶಬ್ದದಲ್ಲಿ ಇರುವಂತಹ ಈ ಸಾರಿ ಅನ್ನುವಂತಹ ಪದ ಒಂದೇ ಒಂದು ಪದ, ಇದರಲ್ಲಿ ಇರುವಂತಹ ಶಕ್ತಿ, ಅದನ್ನು ಆ ಶಬ್ದವನ್ನು ಯಾರು ಬಳಕೆ ಮಾಡ್ತಾರೋ ಅಂಥವರಿಗೆ ಆ ಶಕ್ತಿಯ ಮಹತ್ವ ಗೊತ್ತಾಗ್ತದೆ. ಇನ್ನು ಇನ್ನು ಎರಡನೆಯ ಸೂತ್ರ thank you, ಧನ್ಯವಾದಗಳು. ಹೌದು, ಈ ಎರಡನೆಯ ಸೂತ್ರವಾದಂತಹ thank you ಅನ್ನುವಂಥದ್ದು ಕೆಲವರು ಹೆಚ್ಚಾಗಿ ಬಳಸೋದಿಲ್ಲ. ಅದೇನೋ ಒಂದು ತನಗೆ ಮಾಡ್ತಾ ಇರುವಂತಹ ಒಂದು ಕರ್ತವ್ಯ, ಅಥವಾ ತನ್ನ ಹೆಂಡತಿ ಇರ್ಬೋದು ಅಥವಾ ಬೇರೆ ಯಾರಾದರೂ ಇರ್ಬೋದು, ಒಂದು ಚಹಾ ಅಥವಾ ಒಂದು ಕಾಫಿ ತಂದಾಗ ಇಟ್ಟಾಗ ಒಂದು thank you ಅನ್ನುವಂತಹ ಆ ಪದ ಬಳಕೆಯೇ ಇಲ್ಲ. ಅದು ಕರ್ತವ್ಯ ಅನ್ನುವ ರೀತಿಯಲ್ಲಿ ನೋಡ್ತಾರೆ. ಆದರೆ ಕೆಲವೊಮ್ಮೆ ಕೆಲವರು ಇರ್ತಾರೆ thank you ಅಂತ ಹೇಳುವಂಥವರು ಇರ್ತಾರೆ. ಆ thank you ಅನ್ನುವಂಥ ಯಾವುದೋ ಒಂದು ಕೆಲಸ ಮಾಡಿಕೊಟ್ಟಾಗ ಅದಕ್ಕೆ thank you ಅಂತ ಹೇಳಿದಾಗ ಅಲ್ಲಿ ಆಗುವಂತಹ ಆ ಒಂದು ಯಾವುದೋ ಒಂದು ಮ್ಯಾಜಿಕ್ ಅಂತ ಹೇಳ್ತೇವೆ ನೋಡಿ, ಅದೇ ಇಲ್ಲಿ. ಅಥವಾ ನಿಮಗೆ thank you ಅಂತ ಹೇಳಲಿಕ್ಕಾಗಲಿಲ್ಲ ಅಂತ ಇಟ್ಕೊಳ್ಳುವ, ಆಗ ಕಣ್ಣಲ್ಲಿ ತೋರಿಸಿದ್ರು ಸಾಕು, ಅದೇ ಒಂದು thanks ಅಂತ ಹೇಳುವಂಥದ್ದು. ಆದರೆ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಅಥವಾ ಹೆಚ್ಚಿನ ಮನೆಗಳಲ್ಲಿ ಈ thank you ಅನ್ನುವಂತಹ ಶಬ್ದದ ಬಳಕೆಯೇ ಇಲ್ಲ. ಇದ್ರೂ ಕೂಡ ಒಂದಷ್ಟು ಕೆಲವೊಂದು ಮನೆಗಳಲ್ಲಿ ಮಾತ್ರ. ಕೆಲವೊಮ್ಮೆ ಮನೆಯವರು ಏನೋ ಒಂದು ವಸ್ತುವನ್ನು ತಂದು ಕೊಡ್ತಾರೆ, ಯಾವುದೋ ಒಂದು ವಸ್ತುವನ್ನು ನಿಮಗೆ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಅದನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಕೈಯಲ್ಲಿ ಕೂಡ ಇಸಿದುಕೊಳ್ಳದೆ ಇರುವಂತಹ, ಕೈಯಲ್ಲಿ ಕೂಡ ತೆಗೆದುಕೊಳ್ಳದೆ ಇರುವಂತಹ ಮಹಾನುಭಾವರು, ಹೌದು, ಈ thank you ಅನ್ನುವಂಥ ಒಂದು ಪದವನ್ನು ಬಳಸಿ ನೋಡಿ, ಅಲ್ಲಿ ಏನು ಮ್ಯಾಜಿಕ್ ಆಗ್ತದೆ ಅನ್ನುವಂಥದ್ದನ್ನು ನೋಡಿ. ಹೌದು, ಇನ್ನು ಮೂರನೆಯ ಸೂತ್ರ ಯಾವುದು ಅನ್ನುವಂಥದ್ದು ನೋಡುವ. Will you please ಅಂದರೆ ದಯವಿಟ್ಟು ನೀನು ಮಾಡ್ತೀಯಾ ಅಂತ. ಯಾವುದು ಕೆಲವೊಮ್ಮೆ ನಿಮಗೆ ಚಹಾ ಇರ್ಬೋದು ಅಥವಾ ಕಾಫಿ ಬೇಕು. ಆಗ ಕೆಲವರಿಗೆ ಏನಾಗ್ತದೆ ಅಂದರೆ ಕೇಳಿದಾಗ will you please ಅನ್ನುವಂಥ, ದಯವಿಟ್ಟು ನನಗೆ ತಂದು ಕೊಡ್ತೀಯಾ ಅಥವಾ ದಯವಿಟ್ಟು ಇದನ್ನು ನೀನು ಮಾಡ್ತೀಯಾ ಅಂತ ಅಲ್ಲಿ ಆ ದಯವಿಟ್ಟು ಅನ್ನುವಂತಹ ಶಬ್ದವನ್ನು ಕೇಳಿದ ತಕ್ಷಣ ಎಷ್ಟೇ ಕೋಪಿಷ್ಠರೂ ಕೂಡ ಆ ಕೆಲಸವನ್ನು ಕೂಡಲೇ ಮಾಡಿಬಿಡ್ತಾರೆ. ಅಥವಾ ನೀವು ಕೆಲವೊಂದು ಮನೆಗಳಲ್ಲಿ ನೀವು ಗಮನಿಸಿರ್ಬೋದು, ಅಲ್ಲಿ ಹೆಂಡತಿ ಅಡಿಗೆ ಕೋಣೆಯಲ್ಲಿದ್ದಾಗ ಇಲ್ಲಿ ಗಂಡ ಕೇಳ್ತಾನೆ, ಏ ಕಾಫಿ ಅಂತ. ಆಗ ಇಲ್ಲ, ಅಡಿಗೆ ಮನೆಯಿಂದ ಉತ್ತರ ಈ ರೀತಿ ಬರ್ತದೆ. ಏನು ಉತ್ತರ ಬರ್ತದೆ? ಹಾಲಿಲ್ಲ, ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡುವಂಥ ಕೆಲವರು ಆರ್ಡರ್ ಕೊಡುವಂಥದ್ದು ಇರ್ತದೆ, ಆಜ್ಞೆ ಕೊಡುವಂಥದ್ದು ಇರ್ತದೆ. ಇಲ್ಲಿ ಕೆಲವೊಮ್ಮೆ ಏನಾಗ್ತದೆ, ಅತ್ತೆ ಸೊಸೆ ಅವರ ನಡುವೆ ಅಥವಾ ಗಂಡ ಹೆಂಡಿರು ಇವರ ನಡುವೆ ಮಾತ್ರ ಅಲ್ಲ, ಕೆಲವೊಮ್ಮೆ ಮಕ್ಕಳು ತಾಯಿ ಮಕ್ಕಳು ಇರ್ಬೋದು, ತಂದೆ ಮಕ್ಕಳು ಇರ್ಬೋದು. ಯಾವ ಮನೆಯಲ್ಲಿ ಆಜ್ಞೆ ಕೊಡುವಂತಹ ಧಾಟಿಯಲ್ಲಿ ಮಾತುಕತೆ ಶುರುವಾಗ್ತದೋ ಅಲ್ಲಿ ಯಾವುದೇ ಕೆಲಸಗಳು ನಡೆಯುವುದಿಲ್ಲ ಅಂತಲೇ ತಿಳ್ಕೊಳ್ಬೇಕು. ಯಾಕಂದರೆ ಆಜ್ಞೆಗೆ ಯಾರು ಕೂಡ ಬಾಗುವುದಿಲ್ಲ. ಯಾವುದು ಈ ರೀತಿ ಹೇಳಿದರೆ, ಅಂದರೆ ಆಜ್ಞಾಪಿಸದೆ, ನಾನು ಯಾವುದು ಮೂರನೆಯ ಸೂತ್ರ ಹೇಳಿದೆ ಅಲ್ವಾ, ಎರಿಕ್ಸನ್ ಅವರು ಹೇಳಿದಂತಹ ಮೂರನೆಯ ಸೂತ್ರ will you please ಅನ್ನುವಂಥದ್ದು. ಇಂತಹ ಒಂದು ಈ ಒಂದು ಯಾವುದು ಈ ಮಾತಿನಿಂದ ಯಾರು ಶುರು ಮಾಡ್ತಾರೋ ಅಲ್ಲಿ ಒಳ್ಳೆಯ ರೀತಿಯಲ್ಲಿ, ಅಂದರೆ ಒಳ್ಳೆಯ ರೀತಿಯ ಪ್ರತಿಕ್ರಿಯೆ ಬರ್ತದೆ. ಇನ್ನು ನಾಲ್ಕನೆಯ ಸೂತ್ರ what is your opinion, ಅಂದರೆ ಇದಕ್ಕೆ ನಿನ್ನ ಅಭಿಪ್ರಾಯ ಏನು? ಕೆಲವೊಂದು ಮನೆಗಳಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ಕೈಗೊಳ್ಳುವಾಗ ಅಲ್ಲಿ ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ಅಥವಾ ಕುಟುಂಬದ ಇತರ ಸದಸ್ಯರು ಇರ್ಬೋದು, ಅವರ ಅಭಿಪ್ರಾಯವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ವಾಟ್ಸ್ your opinion ಅಂತ ಕೇಳುವುದೇ ಇಲ್ಲ. ಒಂದು ವೇಳೆ ನೀವು ಕೇಳಿ ಕೇಳಿದ್ರಿ ನೋಡಿ, ವಾಟ್ಸ್ your opinion ಅನ್ನುವಂಥದ್ದು ಇರ್ತದೆ. ಆ ಒಂದು ಆ ಸಾಲನ್ನು ನಿಮ್ಮ ಕುಟುಂಬ ಸದಸ್ಯರಲ್ಲಿ ಕೇಳಿದರೆ ಹೌದು, ಅಲ್ಲಿ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ನನ್ನನ್ನು ಕೂಡ ಒಂದು ಯಾವುದೇ ಒಂದು ನಿರ್ಧಾರ ಕೈ ಕೈಗೊಳ್ಳುವಾಗ ಗಂಡ ನನ್ನನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ, ನನ್ನನ್ನೂ ಕೂಡ ಅವರ ನಿರ್ಧಾರದಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾ ಇದ್ದಾರೆ ಅಂತ ಆ ಸಂತಸ ಆ ಕುಟುಂಬದಲ್ಲಿ ಇರ್ತದೆ. ಎರಿಕ್ಸನ್ ಹೇಳಿದಂತಹ ಐದನೆಯ ಸೂತ್ರ. ಈ ಐದನೆಯ ಸೂತ್ರ ಯಾವುದಪ್ಪ ಅಂದರೆ you did a good job, ಅಂದರೆ ನೀನು ಒಳ್ಳೆಯ ಕೆಲಸ ಮಾಡಿದೆ. ಈ ಒಂದು ಮಾತು ಇದೆ ಅಲ್ಲ, ಅದು ಒಂದು ರೀತಿಯ ಮಂತ್ರದ ಹಾಗೆ. ಯಾರೇ ಆಗಲಿ ಇನ್ನೊಬ್ಬರು ಮಾಡಿದಂತಹ ಕೆಲಸಕ್ಕೆ ಅಭಿನಂದನೆಯನ್ನು ಸಲ್ಲಿಸುವಂಥದ್ದು ಉತ್ತಮವಾದಂತಹ ಸಂಸ್ಕಾರ. ಈ ಅಭಿನಂದನೆಯನ್ನು ಸಲ್ಲಿಸಿದಾಗ ಅವರು ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡ್ಬೋದು, ತಮ್ಮ ಕೆಲಸವನ್ನು ಇವರು ಗುರುತಿಸಿದ್ರು ಅಂತ ಬಹಳ ತೃಪ್ತಿಯಿಂದ ಇನ್ನಷ್ಟು ಉತ್ಸಾಹದಿಂದ ಆ ಕೆಲಸವನ್ನು ಮಾಡಬಹುದು. ಒಂದು ಉದಾಹರಣೆ ಹೀಗೆ ಕೊಡ್ಬೋದು. ಯಾವುದಾದ್ರೂ ಒಂದು ಮನೆಯಲ್ಲಿ ಹೆಂಡತಿ ಒಂದು ತಿಂಡಿಯನ್ನು ಮಾಡಿದ್ದಾಳೆ. ಆ ತಿಂಡಿಯನ್ನು ಗಂಡ ತಿಂತಾ ಕೂತ್ಕೊಳ್ತಾನೆ, ಏನೂ ಮಾತುಕತೆ ಇಲ್ಲ, ಒಟ್ಟಿಗೆ ಒಂದು ತಿಂತಾನೆ ಹೇಳ್ತಾನೆ. ಆದರೆ ಮೂಗಬಸವನ ಹಾಗೆ ನುಂಗುವ ಬದಲಿಗೆ ಈ ತಿಂಡಿ ಒಳ್ಳೆಯದಿದೆ ಅಂತ ಹೇಳಿದರೆ, ಅಥವಾ ಇವತ್ತು ಮಾಡಿದ ತಿಂಡಿ ಬಹಳ ಚೆನ್ನಾಗಿದೆ ಅಂತ ಹೇಳಿ, ಆ ಒಂದು ಮಾತಿಗೆ ಇಡೀ ವಾರದಲ್ಲೇ ನಿಮ್ಮ ತಿಂಡಿಯ ರುಚಿ ಮತ್ತಷ್ಟು ಹೆಚ್ಚಾಗಿ ಬಿಡ್ತದೆ. ಇಂತಹ ತಿಂಡಿಯನ್ನು ಮತ್ತೆ ಯಾವಾಗ ಮಾಡ್ತೀಯಾ ಅಂತ ಕೇಳಿ. ಹೀಗೆ ಹೇಳಿದರಂತೂ ಅದು ಒಂದು ರೀತಿಯಲ್ಲಿ ರಾಮಬಾಣವೇ ಸರಿ.
ಹೀಗೆ ಒಟ್ಟಿನಲ್ಲಿ ಗಂಡ ಹೆಂಡತಿಯ ನಡುವೆ ಅಥವಾ ಕುಟುಂಬದ ಇತರ ಸದಸ್ಯರ ನಡುವೆ ಈ ರೀತಿಯ ಮಾತುಕತೆಗಳು ಬಂದರೆ ಹೌದು, ಈ ಮನೆಯಲ್ಲಿ ಯಾವುದೇ ರೀತಿಯ ಗಲಾಟೆ ಆಗಲು ಯಾವುದೇ ಚಾನ್ಸ್ ಇಲ್ಲ ಅಥವಾ ಯಾವುದೇ ಸಮಸ್ಯೆ ತಲೆ ಎತ್ತಲು ಒಂದು ಕಾರಣವೇ ಇಲ್ಲ, ಆ ಸಮಸ್ಯೆ ಬರುವುದೇ ಇಲ್ಲ. ಇನ್ನು ಕೊನೆಯ ಸೂತ್ರ ಯಾವುದದು? I admit I made a mistake. ನಿಜ, ನಾನು ಮಾಡಿದ್ದು ತಪ್ಪು, ಅದನ್ನು ಒಪ್ಪಿಕೊಳ್ಳುತ್ತಿದ್ದೇನೆ. ಇಲ್ಲಿ ಈ ಒಂದು ವಾಕ್ಯವನ್ನು ಹೇಳಿದರೆ ಯಾವುದೇ ಮನೆಯಲ್ಲಿ ಭಿನ್ನಾಭಿಪ್ರಾಯ, ತಿಕ್ಕಾಟ ಅಥವಾ ಯಾವುದೇ ರೀತಿಯ ಮನಃ ಕಲಹ ಯಾವುದಕ್ಕೂ ಕೂಡ ಎಡೆ ಇರುವುದಿಲ್ಲ. ಗಂಡ ಹೆಂಡತಿಯರಲ್ಲಿ ಯಾರಾದರೂ ಒಬ್ಬರು ಒಂದು ತಪ್ಪು ಮಾಡಿ ಬೇರ್ಪಡುವಂತಹ ಸಂದರ್ಭ ಕೂಡ ಬರ್ತದೆ. ಅಂದರೆ ಡೈವೋರ್ಸ್ ಕೂಡ ಆಗುವಂತಹ ಒಂದು ಒಂದು ಸಾಧ್ಯತೆಗಳಿರ್ತವೆ. ಹಾಗೆ ಹಾಗೆ ಆಗುವ ಮೊದಲೇ ಆ ಮಾತು ಮಾತಿಗೆ ನಾವು ಮಾತನ್ನು ಒಪ್ಪಿಕೊಳ್ಬೇಕು. ಎಲ್ಲ ಒಂದು ಮಿಸ್ಟೇಕ್ ಆಗಿದೆ, ಹೌದು, ಅದು ಮನೆಯಲ್ಲಿರುವಂತಹ ಅತ್ತೆಯೊಡನೆ ಇರ್ಬೋದು ಅಥವಾ ಸೊಸೆಯೊಂದಿಗಿರ್ಬೋದು ಅಥವಾ ತಂದೆ ಮಕ್ಕಳೊಡನೆ ಇರ್ಬೋದು ಅಥವಾ ಗಂಡ ಹೆಂಡತಿ ಇರ್ಬೋದು, ಯಾರೇ ಆಗ್ಬೋದು, ಮಾತುಗಳು ಬಂದು ಹೋಗ್ತವೆ. ಆದರೆ ಅದನ್ನೇ ತುಸು ಬದಲಿಸಿ ಹೇಳಿದ್ರಾಯಿತು. ಹೌದು, ಆಗ ಯಾವುದು ಹೌದು ನನ್ನಿಂದ ತಪ್ಪಾದದ್ದು ನಿಜ, ನಾನದನ್ನು ಒಪ್ಪಿಕೊಳ್ತೇನೆ ಅಂತ ಹೇಳಿದಾಗ ಆ ಸಂಸಾರದಲ್ಲಿ ಯಾವುದೇ ಕಲಹಗಳು ಬರುವುದಿಲ್ಲ, ಜಗಳವೂ ಬರುವುದಿಲ್ಲ. ಆ ಕುಟುಂಬದಲ್ಲಿ ಒಂದು ರೀತಿಯ ಸಾಮರಸ್ಯವ ಉಂಟಾಗ್ತದೆ. ಸಾಮರಸ್ಯ, ಎಲ್ಲರೂ ಕೂಡ ಸೌಹಾರ್ದವಾಗಿ ಎಲ್ಲರೂ ಕೂಡ ಆ ಮನೆಯಲ್ಲಿ ಬದುಕುವಂತಹ ವಾತಾವರಣ ಈ ಆರು ಮಾತುಗಳಲ್ಲಿ, ಈ ಆರು ಸ್ವರ್ಣ ಸೂತ್ರಗಳಲ್ಲಿ ಇವೆ ಅನ್ನುವಂಥದ್ದು. ಸರಿ ಸ್ನೇಹಿತರೆ, ಈ ಒಂದು ಆರು ಸ್ವರ್ಣ ಸೂತ್ರಗಳು ಯಾವುದಿದೆ ಅದನ್ನು ನೀವು ಒಂದೇ ರೀತಿಯಲ್ಲಿ ಒಮ್ಮೆಲೆ ಹೇಳಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪವೇ ಬದಲಾಗ್ ಬದಲಾಗ್ತಾ ಹೋಗಿ, ನೀವು ಬದಲಾಗ್ತಾ ಹೋಗಿ, ಮನೆಯಲ್ಲಿರುವಂಥ ಸದಸ್ಯರನ್ನೂ ಕೂಡ ನಿಧಾನಕ್ಕೆ ಬದಲಾಯಿಸ್ತಾ ಬನ್ನಿ. ಅಂತೂ ಇಡೀ ಈ ಆರು ಸೂತ್ರಗಳಲ್ಲಿ ಎಲ್ಲವನ್ನು ಅನುಸರಿಸಲು ಸಾಧ್ಯವಾಗದಿದ್ದರೂ ಒಂದು ಎರಡೋ ಮೂರೋ ಇಷ್ಟನ್ನು ಯಾರಾದರೂ ಬಳಸಿದರೆ ಆ ಸಂಸಾರ ಸರಿಯಾಗಿಯೇ ಇರ್ತದೆ. ಸರಿ ಆತ್ಮೀಯರೇ, ಇವತ್ತಿಗೆ ಈ ಸಂಸಾರದಲ್ಲಿ ಜಗಳ ಇಲ್ಲದೆ ಇರುವಂಥದ್ದು ಹೇಗೆ ಹೇಗೆ ಇರ್ಬೋದು ಅನ್ನುವಂಥದ್ದನ್ನು ಎರಿಕ್ಸನ್ ಹೇಳಿದಂತಹ ಆರು ಸ್ವರ್ಣ ಸೂತ್ರಗಳ ಮೂಲಕ ನಿಮಗೆ ವಿವರಿಸಿದ್ದೇನೆ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.